ಕೆಲವು ಸೂಕ್ಷ್ಮಗಳನ್ನು ನಾವು ಗಮನಿಸಬೇಕಾಗತ್ತೆ. ನಿನ್ನೆ ಏನಾಗಿತ್ತು, ಒಂದೆರಡು ದಿನಗಳ ಹಿಂದಿನ ಕಥೆ ಇದು. ಒಬ್ಬ ರೋಗಿಗೆ ಅಲ್ಲಿ ಇದ್ದಂಥ ನರ್ಸ್ ಏನು ಮಾಡಿದ್ದಾರೆ, ಮೆಹಂದಿ ಕೋನ್ ತಗೊಂಡು ಬನ್ನಿ ಅಂತ ಒಂದು Prescription ಬರೆದುಬಿಟ್ಟಿದ್ದಾರೆ. ನರ್ಸು ವೈದ್ಯರು Prescription ಬರೆದಿದ್ದಾರೆ. ಏನು ಇದೇನಿದು, ಒಂದು ಕ್ರೇಪ್ ಬ್ಯಾಂಡೇಡು ಬರೆದಿದ್ದಾರೆ ಈ ನರ್ಸು, ಜೊತೆಗೆ ಮೆಹಂದಿ ಕೋನ್ ಬರೆದಿದ್ದಾರೆ. ಯಾರೋ ಪಾಪ ಆ ತಾತ ಏನು ಮಾಡಿದ್ದಾರೆ, medical store ಗೆ ಹೋಗಿದ್ದಾರೆ. ಇದೇನೋ ಕೊಡಿಯಪ್ಪ, ಇದ್ರಲ್ಲಿ ಏನು ಬರೆದಿದ್ದಾರೆ ಕೊಡಿ ಅಂತ. ಇದೇನ್ರಿ ಇದು ಮೆಹಂದಿ ಕೋನ್ ಬರ್ಸ್ಕೊ ಬಂದಿದ್ದೀರಾ, ಮೆಹಂದಿ ಕೋನ್ ಇಲ್ಲಿ ಸಿಗುತ್ತೆ ಅಂದರೆ ಸಿಗಲ್ಲ, ಇದು ಯಾರು ಬರ್ಕೊಟ್ಟವ್ರು ನಿಮಗೆ? ಇಂಥವ್ರು ಯಾರು ನರ್ಸು ಡಾಕ್ಟ್ರು ಮಹಿಳಾ ವೈದ್ಯರು ಬರ್ಕೊಟ್ರು ಅಂದರೆ ಏನದು ಓಡಿದ್ದು ಓಡಿದ್ದೇ, ಅದು ಏನಂದರೆ ವೈರಲ್ ಆಗಿದ್ದು ಆಗಿದ್ದೆ. ಏನು ಈ ಆಸ್ಪತ್ರೆಯಲ್ಲಿ ಈ ಥರ ಮಾಡಿಕೊಟ್ಬಿಟ್ಟಿದ್ದಾರೆ, ಇವರೇನು ಇವ್ರುಗಳಿಗೆ ಕೈಗಳಿಗೆ ಮೆಹಂದಿ ಹಾಕ್ಕೊಳ್ಳೋಕ್ಕೆ ಈ ಕೋನ್ ಬರ್ ಬರ್ಕೊಟ್ಟಿದ್ದಾರಲ್ಲ ಅಂತ. ಇದನ್ನು ಹಬ್ಸಿದ್ದು ಹಬ್ಸಿದ್ದೆ, ಹರಡಿದ್ದು ಹರಡಿದ್ದೆ. ವಾಸ್ತವ ಏನು ಅಂತ ಬೇಕಲ್ಲ. ಹಾಸನದ ಹಿಮ್ಸ್ ಆಸ್ಪತ್ರೆಯಲ್ಲಿ ಬರೆದುಕೊಟ್ಟಂಥ ಚೀಟಿಗೆ ಜನ ದಂಗಾಗಿದ್ದರು. ನರ್ಸ್ ಕೊಟ್ಟಂಥ Prescription ನೋಡಿ ಮೆಡಿಕಲ್ ಶಾಪ್ ಸಿಬ್ಬಂದಿ ಶಾಕ್ ಆಗಿದ್ರು ಕೂಡ. ಮೆಡಿಕಲ್ ಚೀಟಿಯಲ್ಲಿ ಮೆಹಂದಿ ಕೋನ್ ತರಬೇಕು ಅಂತ ಬರೆಯಲಾಗಿತ್ತು. ಎರಡು ಕ್ರೇಪ್ ಬ್ಯಾಂಡೇಡ್ ಕೂಡ ಕೊಟ್ಟು ಮೆಹಂದಿ ಕೋನ್ ಇಲ್ಲ ಅಂತ ಸಿಬ್ಬಂದಿ ಹೇಳಿದರು. ಕೋನ್ ಹುಡುಕಬೇಕಾದ್ರೆ ಸಾಮಾಜಿಕ ಹೋರಾಟಗಾರ್ತಿ ಇಲ್ಲಿ ಅವ್ರಿಗೆ ಸಿಕ್ಕಿದೆ ಇದು ಈ ಒಂದು Prescription. ಸುನೀತಾಗೆ ಸಿಕ್ಕಿದ್ರು ಅಜ್ಜ, ಏನಿದು ಅಂತ ಕೇಳಿದ್ರು. ಅವಾಗ ಅವ್ರೇನು ಮಾಡಿದ್ರು, ಇಲ್ಲ ಹಿಂಗೇನೋ ಬರ್ಕೊಟ್ಟಿದ್ದಾರೆ ನಮಗೆ, ಇದೇನು ಮೆಹಂದಿ ಕೋನ್ ಬೇಕಂತೆ, ನಾನು ಹೋಗಿದ್ದು ರಕ್ತನಾಳಗಳ ಉಬ್ಬುವಿಕೆ ಇತ್ತಲ್ಲ, ಇದಕ್ಕೆ ಚಿಕಿತ್ಸೆಗೆ ಅಂತ ಹೋಗಿದ್ರೆ ಇಂಥದ್ದು ಬರ್ಕೊಟ್ರು ಅಂತ. ವೆರಿಕೋಸ್ ವೈನ್ಸ್ ಗುರುತು ಮಾಡೋದಕ್ಕೆ ಮೆಹಂದಿ ಬರೆದಿದ್ದು ಅಂತ ಆಮೇಲೆ ಗೊತ್ತಾಯ್ತು ಅವ್ರಿಗೆ. ಬರೆದಿದ್ದೇನೋ ಸರಿ, ಆದರೆ ಓದಲು ಬಾರದೇ ಇರುವಂಥ ಅಜ್ಜನಿಗೆ ಹೇಳಬೇಕಿತ್ತಲ್ವ ಅಂತ. ಯೂಶ್ವಲಿ Prescription ಏನಾಗುತ್ತೆ, ಅನೇಕರು ಓದೋಕ್ಕಾಗಲ್ಲ, ಇರಲಿ, ಅವರ ಒಂದು ಹ್ಯಾಂಡ್ ರೈಟಿಂಗು ಆ ಥರ ಇರುತ್ತೆ, ಅದಕ್ಕೆ ಡಾಕ್ಟರ್ ಲ್ಯಾಂಗ್ವೇಜ್ ಅಂತಲೇ ಕರೀತಾರೆ. ಆದರೆ ಇದಕ್ಕೆ ಏನು ಮಾಡಿಬಿಟ್ರು ಅಂತ ಹೇಳಿದ್ರೆ, ಪಾಪ ಆ ಡಾಕ್ಟ್ರುಗಳನ್ನು ನರ್ಸನ್ನು ಬೈದಿದ್ದು ಬೈದಿದ್ದೆ, ಅವ್ರಿಗೆ ಆಡ್ಕೊಂಡಿದ್ದು ಆಡ್ಕೊಂಡಿದ್ದೆ, ಇವರಿಗೆ ಒಂದು ಮೆಹಂದಿ ಕೋನ್ ಸಿಗ್ತಿರ್ಲಿಲ್ವಾ, ಇವ್ರು ಮೆಹಂದಿ ಹಾಕೋಬೇಕು ಅಂತ ಹೇಳಿದರೆ ಯಾರೋ ತಂದ್ಕೊಡ್ತಾಯಿದ್ರು ಅಂತ. ವಾಸ್ತವ ಏನು ಅಂತ ಹೇಳಿದ್ರೆ, ಮೆಡಿಕಲ್ ಸಿಬ್ಬಂದಿ ಕೂಡ ಸರಿಯಾಗಿ ಹೇಳಬೇಕಾಗಿತ್ತು, ಹೇಳಲಿಲ್ಲ. ವಾಸ್ತವ ಏನು ಅಂತ ಹೇಳಿದ್ರೆ, ರಕ್ತನಾಳ ಉಬ್ಬಿದಾಗ ಅದರ ಟ್ರೀಟ್ಮೆಂಟ್ಗೆ ಅಂತ ಅದನ್ನು ಮಾರ್ಕ್ ಮಾಡ್ಕೊಳ್ಬೇಕು ನಾವು, ಎಲ್ಲಿಂದ ಯಾವ ಥರ ಉಬ್ಬಿಕೊಂಡು ಅದು ಹೋಗಿದೆ, ಚಿಕಿತ್ಸೆ ಎಲ್ಲೆಲ್ಲಿ ಕೊಡಬೇಕು ಅಂತ. ಅದು ಕೊಡಬೇಕಾದ್ರೆ ಮಾರ್ಕರೇ ತರಿಸ್ಬೇಕು ಯೂಶ್ವಲಿ ಡಾಕ್ಟ್ರುಗಳು. ಪಾಪ ತಾತ ವಯಸ್ಸಾಗಿರೋರು ಬಂದಿದ್ದಾರೆ, ಇವರಿಗೆ ನೂರಾರು ರೂಪಾಯಿಗಳದ್ದು ಮಾರ್ಕರ್ ಹೇಳಿದ್ರೆ ಕಷ್ಟ ಆಗಬಹುದೇನೋ ಅಂತ ಒಂದು ಇಪ್ಪತ್ತೈದು ರೂಪಾಯಿದೋ ಐವತ್ತು ರೂಪಾಯಿದೋ ಒಂದು ಕೋನ್ ತೊಗೊಂಡು ಬನ್ನಿ, ನಾವು ಅದನ್ನು ಮಾರ್ಕ್ ಮಾಡ್ಕೊಳ್ತೀವಿ, ಚಿಕಿತ್ಸೆ ಕೊಡೋಕ್ಕೆ ಈಸಿ ಅಂತ ಅವ್ರು ಸುಲಭ ಮಾಡಿದ್ರೆ ಅವ್ರ ಮೇಲೆ ತಿರುಗಿ ಬಿದ್ದುಬಿಟ್ಟಿದ್ರು. ಚಾಮರಾಜೇಂದ್ರ ಜಿಲ್ಲಾ ಆಸ್ಪತ್ರೆ ಹಾಸನ, ಅಲ್ಲಿ ಯಾರಿಂಥದ್ದು ಬರ್ಕೊಟ್ಟಿದ್ದು ಅಂತ medical store ಹೇಳಬೇಕಿತ್ತು, ಅಥವಾ ಅದು ಯಾರೋ ತಿಳಿದವರಾದರೂ ಹೇಳಬೇಕಿತ್ತು. ಅದೃಷ್ಟವಶಾತ್ ಆ ಸಾಮಾಜಿಕ ಕಾರ್ಯಕರ್ತೆಗೆ ಸಿಕ್ಕಿದ್ರು, ಅವ್ರು ಎಕ್ಸ್ಪ್ಲೈನ್ ಮಾಡಿದ್ರು, ಅವರು ಕೂಡ ಚೆಕ್ ಮಾಡ್ಕೊಳ್ತಾರೆ ಒಂದು ಸಲ, ಇದು ನಿಜನಾ, ಈ ಥರ ಮೆಹಂದಿ ಕೋನ್ ಬರೀತಾರ ಅಂತ. ಅಲ್ಲಿಗೆ ಸದ್ಯಕ್ಕೆ ಪಾಪ ಈ ಡಾಕ್ಟ್ರು ಈ ನರ್ಸ್ ಎಲ್ಲ ಬಚಾವಾದರು. ಡೀಟೇಲ್ಸ್ಗಳಿಗೆ ಪ್ರಕಾಶ್ ಇದ್ದಾರೆ. ಪ್ರಕಾಶ್ ತುಂಬ ಟ್ರೋಲ್ ಮಾಡಿಬಿಟ್ರು ಈ ಮೆಹಂದಿ ಕೋನ್ ಬರೆದಿರೋ ಒಂದು ವಿಚಾರಕ್ಕೆ, ತುಂಬ ಟ್ರೋಲ್ ಆಗಿಬಿಟ್ರು ಅಲ್ಲಿ ವೈದ್ಯರು ನರ್ಸು ಅವರು ಇವರೆಲ್ಲ. ಇವ್ರುಗಳಿಗೇನಾದರೂ ಮೆಹಂದಿ ಕೋನ್ ಬೇಕಿದ್ರೆ ಹಂಗೆ ಕೇಳಬೇಕಾಗಿತ್ತು, ತಾತನ ಕೈಲಿ ತರಿಸ್ಕೋಬೇಕಾಗಿತ್ತಾ ಮೆಹಂದಿ, ಇವರು ಮೆಹಂದಿ ಶಾಸ್ತ್ರ ಮಾಡ್ಕೊಳ್ಬೇಕಾಗಿದ್ರೆ ಅಂತ. ಆದರೆ ವಾಸ್ತವ ಏನು ಅಂದರೆ ಅದೊಂದು ರಕ್ತನಾಳ ಉಬ್ಬುವಿಕೆ ಚಿಕಿತ್ಸೆಗೆ ಅಂತ ಅವರು ಬರ್ಕೊಟ್ಟಿದ್ದಾರೆ. ಸೊ ಹೀಗಾಗಿ ಇದೆಲ್ಲ ಸಾಲ್ವ್ ಆಯ್ತಾ ಈಗ ಅಂತ.
ಆ ರಮಾಕಾಂತ್, ಇದು ಕಳೆದ ಎರಡು ಮೂರು ದಿನಗಳ ಹಿಂದೆ ಹಿಮ್ಸ್ ಆಸ್ಪತ್ರೆಯಲ್ಲಿ ಈರಯ್ಯ ಎಂಬ ರೋಗಿ ಕೂಡ ಅಲ್ಲಿಗೆ ಬರ್ತಾರೆ. ಅವ್ರಿಗೆ ರಕ್ತನಾಳದ ಸಮಸ್ಯೆ ಕೂಡ ಇರುವಂಥದ್ದು. ಆ ಹಿನ್ನೆಲೆಯಲ್ಲಿ ವೈದ್ಯರಿಗೆ ಸಂಪರ್ಕ ಮಾಡಿದಂಥ ಸಂದರ್ಭದಲ್ಲಿ ವೈದ್ಯರು ಒಂದು ಮೆಡಿಕಲ್ Prescription ಏನಿದೆ ಅದನ್ನು ಕೂಡ ಬರೆದುಕೊಡ್ತಾರೆ. ಅಂದರೆ ದಾದಿಯರ ಮುಖಾಂತರ ಬರೆದುಕೊಡ್ತಾರೆ. ಅವರು ಮೂರ್ನಾಲ್ಕು ಮೆಡಿಕಲ್ ಶಾಪ್ಗೆ ಹೋಗ್ತಾರೆ, ಅಲ್ಲಿ ಸಾಕಷ್ಟು ವಿಚಾರಣೆ ಮಾಡ್ತಾರೆ. ಆದರೆ ಮೆಹಂದಿ ಕೋನ್ ಎಂಬುದನ್ನು ಕೂಡ ಅಲ್ಲಿ ಬರೆದಿರ್ತಾರೆ. ಆದರೆ ಮೆಡಿಕಲ್ ಸಿಬ್ಬಂದಿಗಳಿಗೆ ಅದನ್ನು ಕೊಡಬೇಕಾದ್ರೆ ಸ್ವಲ್ಪ ಗಲಿಬಿಲಿ ಆಗ್ತಾರೆ. ಇದನ್ನ ಯಾಕೆ ವೈದ್ಯರು ಬರೆದಿದ್ದಾರೆ ಅನ್ನೋದು ಕೂಡ ಗಲಿಬಿಲಿ ಆಗುತ್ತೆ. ನಂತರದಲ್ಲಿ ಅಲ್ಲಿ ಹೀಗೆ ಮೂರ್ನಾಲ್ಕು ಮೆಡಿಕಲ್ ಶಾಪ್ಗಳನ್ನು ಅಲ್ದಾಡ್ಬೇಕಂತ ಸಂದರ್ಭದಲ್ಲಿ ಆ ಸುನೀತಾ ಎಂಬ ಸಾಮಾಜಿಕ ಹೋರಾಟಗಾರ್ತಿ ಕೈಲಿ ಈ ಈರಯ್ಯ ಅಜ್ಜ ಕೂಡ ಸಿಗುವಂಥದ್ದು. ಅವರು ಇದನ್ನು ಸಾಮಾಜಿಕ ಜಾಲತಾಣಕ್ಕೆ ಪೋಸ್ಟ್ ಹಾಕ್ತಾರೆ. ಆಗ ಸಾಕಷ್ಟು ಇದು ವೈರಲ್ ಕೂಡ ಆಗಿರುವಂಥದ್ದು. ಈ ಮತ್ತೆ ಈ ಈರಯ್ಯ ಏನಿದ್ದಾರೆ ಹೋಗಿ ಆಸ್ಪತ್ರೆಗೆ ಮತ್ತೆ ವಿಚಾರಿಸಿದಂಥ ಸಂದರ್ಭದಲ್ಲಿ ಮತ್ತೆ ಒಂದಿಷ್ಟು ಜನ ಅವರ ಕಡೆಯವರು ಹೋಗಿ ವಿಚಾರಿಸಿದಂಥ ಸಂದರ್ಭದಲ್ಲಿ ಆಗ ವೈದ್ಯರು ಕೂಡ ಸ್ಪಷ್ಟನೆ ಕೊಟ್ಟಿರುವಂಥದ್ದು. ಅವ್ರಿಗೆ ರಕ್ತನಾಳ ಉಬ್ಬು ಸಮಸ್ಯೆ ಏನಿರುತ್ತೆ ಆ ಸಮಸ್ಯೆಗೆ ಸಂಬಂಧಪಟ್ಟ ಹಾಗೆ ಈ ಮೆಹಂದಿ ಕೋನನ್ನು ಆ ಮಾರ್ಕ್ ಮಾಡ್ಕೊಳ್ಳೋದಕ್ಕೆ ಮಾತ್ರ ಇವರು ತರಲಿಕ್ಕೆ ಕೇಳಿರ್ತಾರೆ. ಆ ಮಾರ್ಕ್ ಮಾಡ್ಕೊಂಡ್ರೆ ಅಕಸ್ಮಾತ್ ಏನಾದರೂ ಅಲ್ಲಿ ಏನು ಲಿಕ್ವಿಡ್ ಹಾಕಿ ವಾಶ್ ಮಾಡಿದ್ರು ಕೂಡ ಅದು ಎರಡು ಮೂರು ದಿನ ಹೋಗೋದಿಲ್ಲ. ಹಾಗಾಗಿ ಆ ಆಪರೇಷನ್ ಮಾಡುವಂತಹ ಜಾಗಕ್ಕೆ ಈ ಮೆಹಂದಿ ಕೋನಲ್ಲಿ ಮಾರ್ಕ್ ಮಾಡಿದರೆ ಹೋಗೋದಿಲ್ಲ ಅನ್ನೋದು ವೈದ್ಯರ ಒಂದು ಬಲವಾದಂತಹ ನಂಬಿಕೆ.
Okay,
ಹಾಗಾಗಿ ಮೆಹಂದಿ ಕೋನನ್ನು ಬರೆದು ಕೊಟ್ಟಿರ್ತಾರೆ. ಇದು ಸಾಮಾಜಿಕ ಜಾಲತಾಣದಲ್ಲಿ ಇದನ್ನು ತಪ್ಪಾಗಿ ಗ್ರಹಿಸಿಕೊಂಡು ಈ ರೀತಿ ಸಾಕಷ್ಟು ಚರ್ಚೆ ಮಾಡಿರುವಂಥದ್ದು. ಇದಕ್ಕೆ ಹಿಮ್ಸ್ ಆಸ್ಪತ್ರೆಯ ವೈದ್ಯರು ಕೂಡ ಸ್ಪಷ್ಟನೆಯನ್ನು ಕೊಟ್ಟಿರುವಂಥದ್ದು. ರಮಾಕಾಂತ್.
thank you Prakash.